ಲೇ ಸರ್ಪೇಶ, ಇವತ್ತಿಗೆ ಮುಗೀತೆ ಮಗನೇ ನಿನ್ನ ಕತೆ.
ಕಾಂತರಾಜ, ಮುಡಿರಾಜ, ನಿಮ್ಮ ದಾರಿಯನ್ನೇ ಕಾಯ್ತಾ ಇದೆ. ಹುಡುಕುವ ಬಳ್ಳಿ ಕೋಲಿಗೆ ಸುತ್ತಿದಂತಾಯಿತು ನಿಮ್ಮ ಸ್ಥಿತಿ. ನಿಮ್ಮ ಸಾವನ್ನು ನೀವೇ ಹುಡುಕಿಕೊಂಡು ಬಂದಿರಿ. ಲೇ ಕಾಂತರಾಜ, ಮೋರಿ ರಾಜ, ಇನ್ನು ನಿಮಗ ಉಳಿಗಾಲ ಇಲ್ಲಲೇ ಮಕ್ಕಳ.
ಲೇ ಸೊಕ್ಕೇರಿದ ಕೊಪ್ಪಳ ಕುಣ್ಣಿ, ನಿನ್ನ ಕೈಯಾಗ ಸಾಯಾಕ ನಾವೇನ ಕುರಿ ಕೋಳಿ ಅಂತ ಮಾಡಿ ನಾವು? ಏಯ್, ನೀನು ಮಾಡಿದ ಪಾಪಗಳಿಗೆ ನೀನಾಗಿ ಪೊಲೀಸರಿಗೆ ಶರಣರಾದ್ರೆ ಸರಿ, ಇಲ್ಲದಿದ್ದರೆ ಈ ಅಣ್ಣ ತಮ್ಮರ ಆಯುಧಕ್ಕೆ ಬಲಿಯಾಗುವ ಮಗನೇ.
ಈ ಸರ್ಪೇಶ ಪೊಲೀಸರಿಗೆ ಶರಣರಾಗೋದೆ ಅದು ಎಂದಿಗೂ ಸಾಧ್ಯವಿಲ್ಲ. ಈ ಸರ್ಪೇಶರಿಗೆ ಕೋಲ ತೋರಿಸುವ ಗಂಡು ಇನ್ನು ಭೂಮಿ ಮೇಲೆ ಹುಟ್ಟಿಲ್ಲ.
ಏನ್ರಿ ಮುಖ ನೋಡ್ತಾ ಇದ್ದೀರಾ? ಇಂಥವ್ರಿಗೆಲ್ಲ ಉಪದೇಶ ರುಚಿಸುವುದಿಲ್ಲ. ಇಂಥ ನಾಯಿಗಳಿಗೆ ಒದ್ದು ಬುದ್ಧಿ ಕಲಿಸ್ಬೇಕು.
ಏ ನಕ್ಷತ್ರ, ನನ್ನ ಪತ್ತು ನೆತ್ತಿಗೆರಿಸಬೇಡ. ನೀನು ಒದಿ ಒದನ್ನು ನೋಡ್ತಾ ಕುಳಿತುಕೊಳ್ಳಲು ನಾನೇನು ಎಳೆ ಮಗುವಲ್ಲ. ಪ್ರಚಂಡ ಪುಂಡರು ಸರಿ ಬಡಿಯುವ ಬಂಡ ನಾನು.
ಬರೀ ಬಂಡ ಅಲ್ವೋ, ಗಂಡ ಬೇರುಂಡ ನೀನು. ಒಳ್ಳೆಯವರಂತೆ ಸೋಗು ಹಾಕಿಕೊಂಡು ಬಡವರ ಆಸ್ತಿಯನ್ನು ತಿಂದು ಬದುಕೋ ಹೇಸಿ ಜನ್ಮ ನಿನ್ನದು.
ಎಲ್ಲ ಸೊಕ್ಕಿನ ಹೆಣ್ಣೆ, ಏನಂದೆ ನೀನು?
ಅಂದರೆ ನಿನ್ನ ಗಂಡ ಒಬ್ಬನೇ ಸಾಚ, ಬೇರೆಯವರೆಲ್ಲ ಕೆಟ್ಟವರನ್ನುವಂತಿದೆ ನಿನ್ನ ಮಾತಿನ ಅರ್ಥ. ಈ ನಿನ್ನ ಗಂಡ ತಮ್ಮನ ಹೆಂಡತಿ ಕಾಮ ಕ್ರೀಡೆಗೆ ಇಳಿದ ಪರಮ ನೀಚ ನಿನ್ನ ಗಂಡ. ಗಂಡನಿಲ್ಲದಾಗ ಸಭೆಯ ಸಾಧಿಸಿ ಮಹಿಳೆಯರೊಂದಿಗೆ ಚೆಲ್ಲಾಟ ಆಡುವ ಸೋಳೆ ನೀನು.
ಸಾಯಲು ಬಂದಿರುವ ಚಂಡ ನನ್ನ ಮಗನೇ, ನಿನ್ನ ರುಂಡವನ್ನು, ನಿನ್ನ ತಂಗಿಯ ಸಾಕ್ಷಿ ರುಂಡವನ್ನು ಇಂಚು ಇಂಚಾಗಿ ಕತ್ತರಿಸಿ ನಮ್ಮ ಸೇಡಿನ ಜ್ವಾಲೆಯನ್ನು ತೀರಿಸಿಕೊಳ್ಳಲು ಬಂದಿದ್ದೇವೆ. ಧೂಳೆಬಿಸಿದ ರೈತರ ಮಕ್ಕಳಾಗಿ.
ಏ ಮುನಿರಾಜ, ಎಲ್ಲಿದೆಯೋ ನಿನ್ನ ಆಸ್ತಿ? ಈ ನಿನ್ನ ಸಕಲ ಆಸ್ತಿ ಅಲ್ಲ ನನ್ನ ತಂಗಿಗೆ. ಈ ಆಸ್ತಿಗೆ ನನ್ನ ತಂಗಿಯನ್ನೇ ಯಜಮಾನಿ. ಹಾ, ನೀವು ಹೊರಟು ಹೋಗಿ ಇಲ್ಲಿಂದ, ಇಲ್ಲವಾದ್ರೆ.
ಏಯ್, ಬಡ ಜನರಿಗೆ ಮೋಸ ಮಾಡೋದು, ಅವರನ್ನು ಮೋಸದಿಂದ ಅವರ ಆಸ್ತಿ ಪತ್ರವನ್ನು ಕಸಿದುಕೊಂಡು ನಿನ್ನ ಹೆಸರಿಗೆ ಮಾಡೋದು, ಇದು ತಾನೇ ನಿನ್ನ ಹೇಸಿಗೆ ಕೆಲಸ. ಏಯ್, ನೀನಿನ್ನು ಉಳಿಬಾರ್ದು. ನೀನು ಮಾಡಿದ ಪಾಪಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು.
ಹೌದು ರೀ, ಇಂಥವ್ರಿಗೆಲ್ಲ ವಚನಾಮೃತ ಸರಿ ಕಾಣುವುದಿಲ್ಲ. ಇಂಥ ನಾಯಿಗಳ ಕಥೆನ ಆದಷ್ಟು ಬೇಗ ಮುಗಿಸಿಬಿಡಿ.
ಬಿಡಿ ನನ್ನಿಂದ, ಇಲ್ಲವಾದ್ರೆ ಇವಳ ಕಥೆನ ಮುಗಿಸ್ಬಿಡ್ತೀನಿ.
ಬಿಡಿ.
ಏಯ್ ಏಯ್, ಬಾರೆ ಡೆಂಗಲಾಡಿ, ಮುಂದೆ ಬಾ. ರಾತ್ರಿ ಎಲ್ಲ ನಿಮ್ಮನ್ನ ನೀನು ಬಾ ಹಾರಾಡಕತ್ತಿದ್ರಿ. ಬಾ, ರಾತ್ರಿ ಎಲ್ಲ ಚಾಲು ಆಗೈತಲ್ಲ. ಆಹಾ, ಬಾ ಈಗೆಲ್ಲ ಅಣ್ಣ. ಏಯ್, ಮುಗೀತು ನಿಮ್ಮಿಬ್ಬರ ಕತೆ.
ಕೆಲ ಪಾಪಿಗಳ, ನನ್ನ ತಂಗಿನನ್ನು ಸಾಯಿಸಿ ಬಿಟ್ಟಲೇ ಪಾಪಿಗಳ, ಜಿಬ್ಬಲ್ಲಿ ಸುಮ್ಮನೆ ಬಿಡುವುದಿಲ್ಲ. ಏ ಕಾಂತರಾಜ, ಇಲ್ಲಿ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಏ ಮಕ್ಕಳ.
ಕಾಂತರಾಜ್ ಅವರೇ,
ಲೇ ಗಣಪಶ, ನಮ್ಮ ಸಂಸಾರದ ಮೇಲೆ ಕಣ್ಣು ಹಾಕಿ ನಮ್ಮ ಸಂಸಾರವನ್ನು ನುಚ್ಚು ನೂರು ಮಾಡಿದ್ದಾಳಲ್ಲ ಆ ನಿನ್ನ ತಂಗಿ ಸಾಕ್ಷಿ, ಅವಳ ಕಣ ನಿಜವಾದ ಬೀದಿಯ ಸೂಳಿ.
ಕಾಂತರಾಜ್ ಅವರೇ,
ನಿನ್ನ ತಂಗಿಯ ಕಪಟ ನಾಟಕವನ್ನು ನಂಬಿ ನನ್ನ ಅಣ್ಣನನ್ನು ಮನೆಯಿಂದ ಹೊರ ಹಾಕಿದೆ. ಈಗ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ.
ಲೇ ಸರ್ಪೇಶ, ಸುಮ್ಮನೆ CID ಇನ್ಸ್ಪೆಕ್ಟರ್ಗೆ ಶರಣಾಗ್ದೋ ಇಲ್ಲ ನಿನ್ನ ತಂಗಿಗೆ ಬಂದ ಗತಿಯು ನೀನು ಅನುಭವಿಸ್ತೀಯೋ?
ಆಯ್ತು ಕಾಂತರಾಜ, ನೀನು ಹೇಳಿದಾಗೆ ಆಗಲಿ, ಶರಣರಾಗ್ತೀನಿ.
ಮಿಸ್ಟರ್ ಕಾಂತರಾಜ್ ಅವರೇ, ನೀವು ಯಾರನ್ನು ಸಾಯಿಸಬೇಕಾಗಿಲ್ಲ. ಅವ್ರ ಕರ್ಮದ ಕೊಡ ತುಂಬಿ ಬಂದಿದೆ.
ನೀನು ಯಾರು?
ನಾನು ನನ್ನ ಒರಿಜಿನಲ್ ಹೆಸರು ಬೇರೆನೇ ಇದೆ. ಇವನ ಮನೆಯಲ್ಲಿ ತಿಪ್ಪೇಶನ ರೂಪದಲ್ಲಿರುವ CID Lakshmikanth. Sarvesh, you are under arrest.